Welcome back to Laxmiputra G K classes. ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ ನೋಡ್ರಿ, ಸರಾಸರಿ ಯಾವ ರೀತಿಯಾಗಿ ಕಂಡುಹಿಡಿಬೇಕಂತಕ್ಕಂಥದ್ದು ವರ್ಗಾಂತರ ಆವೃತ್ತಿ ಗೊತ್ತಿರ್ಬೇಕು ಫಸ್ಟ್. ಅವ್ರ ಕ್ವಶನ್ಗೆ ಆಲ್ರೆಡಿ ಕೊಟ್ಟಿರ್ತಾರೆ, ಇದು ವರ್ಗಾಂತರ ಕೊಟ್ಟಿರ್ತಾರೆ, ಆವೃತ್ತಿ ಕೊಟ್ಟಿರ್ತಾರೆ. ನಮ್ಗೆ ಜಸ್ಟ್ ಏನಪ್ಪ ಅಂದರೆ ಎಕ್ಸ್ ಐ ಮತ್ತು ಎಫ್ ಐ ಎಕ್ಸ್ ಐ ಇವೆರಡು ಕಾಲಮ್ ಮಾಡ್ಕೋಬೇಕು. ತ್ರೀ ಮಾರ್ಕ್ಸ್ ಇರ್ತಕ್ಕಂಥದ್ದು ಫಿಕ್ಸ್ ಕ್ವಶನ್, ಇದು ಕಂಪಲ್ಸರಿ ಇರ್ತದೆ. ನಂಬರ್ ಆಟ ಚೇಂಜ್ ಇರ್ತಾವೆ, ಮೆಥಡ್ ಅಷ್ಟೇ. ನೀವು ಯಾವ ರೀತಿ ಮಾಡ್ಬೇಕಂಬುದು ಈಸಿಯಾಗಿ ನೆನ್ಪಿಟ್ಕೊಳ್ರಿ. ಫಸ್ಟ್ ಏನು ಮಾಡ್ಬೇಕಂಬುದು ನೋಡ್ರಿ. ಎಕ್ಸ್ ಐ ಕಂಡು ಹಿಡಿಬೇಕಂದ್ರೆ ಏನಿಲ್ಲ, ಸಿಂಪಲಾಗಿ ಇದ್ರ ಎರಡರ ಮಧ್ಯದ ನಂಬರೇ ಇದು ಇರ್ತದೆ, ಹೌದಾ? ಈಗ ನೋಡ್ರಿ, ಹತ್ತು ಮತ್ತು ಇಪ್ಪತ್ತರ ನಡಬರ್ಕ ಬರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಹದಿನೈದು. ಇಪ್ಪತ್ತು ಮೂವತ್ತರ ನಡಬರ್ಕಿನ ನಂಬರ್ ಯಾವುದಪ್ಪ ಅಂತಂದರೆ ಇಪ್ಪತ್ತೈದು. ಮೂವತ್ತು ಮತ್ತು ನಲವತ್ತರ ನಡಬರ್ಕಿನ ನಂಬರ್ ಯಾವುದು ಅಂತ ಮೂವತ್ತೈದು, ಹೌದಾ? ನಲವತ್ತು ಮತ್ತು ಐವತ್ತು ನಲವತ್ತೈದು, ಮಿಡಲ್ ನಂಬರ್ ಮಧ್ಯದಲ್ಲಿ ಬರ್ತಕ್ಕಂಥ ನಂಬರ್ ನಲವತ್ತೈದು, ಹೌದಾ? ಐದೈದು ಡಿಫ್ರೆನ್ಸ್ ಅದ ಇವೆಲ್ಲದಕ್ಕೆ. ಈ ಮತ್ತು ಐವತ್ತು ಅರವತ್ತು ನಡಬರ್ಕ್ ಬರ್ತಕ್ಕಂಥದ್ದು ಐವತ್ತೈದು. ಇಲ್ಲಿ ಸರ್ ಮತ್ತು ಬೇರೆ ಕೊಟ್ರಪ್ಪ ಅಂತ ಹೆಂಗೆ ಮಾಡ್ಬೇಕಂದ್ರೆ ಜಸ್ಟ್ ನಿಮ್ಗೆ ಗೊತ್ತಾಗಿಲ್ಲಪ್ಪ ಅಂತಂದರೆ ಇವು ಎರಡು ಆ್ಯಡ್ ಮಾಡ್ಬೇಕು. ಹತ್ತು ಪ್ಲಸ್ ಇಪ್ಪತ್ತು ಆ್ಯಡ್ ಮಾಡ್ರೆ ಎಷ್ಟಪ್ಪ ಅಂತಂದ್ರೆ ಮೂವತ್ತು, ಮೂವತ್ತರ ಅರ್ಧ ಸಿಂಪಲ್ ಎಷ್ಟು ಹದಿನೈದು. ಹಿಂಗೆ ಇವೆರಡು ಆ್ಯಡ್ ಮಾಡೋದು, ಅರ್ಧ ಮಾಡೋದು. ನೋಡಿರಿ, ಮೂವತ್ತು ಪ್ಲಸ್ ಇಪ್ಪತ್ತು ಐವತ್ತು, ಐವತ್ತರ ಅರ್ಧ ಇಪ್ಪತ್ತೈದು. ಹಿಂಗೆ ನಲ್ವತ್ತು ಪ್ಲಸ್ ಮೂವತ್ತು ಎಪ್ಪತ್ತು, ಎಪ್ಪತ್ತರ ಅರ್ಧ ಮೂವತ್ತೈದು, ಹಿಂಗೆ ಮಾಡ್ಬೋದು, ಹೌದಾ? ಈ ಕಾಲಮ್ ಯಾವ ರೀತಿ ಬರ್ಕೋಬೇಕಂಬುದು ಎಕ್ಸ್ ಐ ಗೊತ್ತಾಯಿತು. ನೆಕ್ಸ್ಟ್ ಇದು ಎಫ್ ಐ ಎಕ್ಸ್ ಐ ಮಾಡ್ಬೇಕಂತಂದರೆ ಇವೆರಡು ಗುಣಾಕಾರ ಮಾಡಬೇಕು. ಹದಿನೈದು ಎರಡೇ ಮೂವತ್ತು, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು, ಮೂವತ್ತೈದು ಆರಲೇ ಎರಡುನೂರ ಹತ್ತು, ನಲ್ವತ್ತೈದು ಐದಲೇ ಎರಡುನೂರ ಇಪ್ಪತ್ತೈದು, ಹ್ಞೂ ಐವತ್ತೈದು ನಾಲ್ಕಲೇ ಎರಡುನೂರ ಇಪ್ಪತ್ತು. ಸರ್ ಇವು ಮಗ್ಗಿ ಬರಲ್ರಿ, ಹೆಂಗೆ ಮಾಡ್ಬೇಕ್ರಿ ಅಂತಂದರೆ ಐವತ್ತೈದು ಈ ಕಡೆ ಇಟ್ಕೊಂಡು ನಾಲ್ಕು ಗುಣಾಕಾರ ಮಾಡಿರಿ ಎಷ್ಟು ಬರ್ತದೆ, ಹೌದಾ? ಬರಲಿಲ್ಲ ಅಂತಂದರೆ ಇವೆಲ್ಲ ಪ್ಲಸ್ ಮಾಡತಕ್ಕಂಥದ್ದು. ಫಸ್ಟ್ ಏನಪ್ಪ ಅಂದರೆ ಎಫ್ ಐ ಎಕ್ಸ್ ಐ ಏನು ಮಾಡಬೇಕು, ಪ್ಲಸ್ ಮಾಡ್ಕೋರಿ. ಇನ್ನೊಂದು ಎಫ್ ಐ ಇವೆರಡು ಕಾಲ ಮಾತ್ರ ಟೋಟಲ್ ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ಮಾಡಿ ಜಂಪ್ ಆದ ನಂತರ ಏನು ಮಾಡ್ಬೇಕಂದ್ರೆ ಇದು ಫಸ್ಟ್ ಮ್ಯಾಲೆ ಇಟ್ಕೊಂಡು ಇದು ಕೆಳಗೆ ಇಟ್ಕೋಬೇಕು, ಸಣ್ಣದ ನಂಬರ್, ಹೌದಾ? ಇವೆರಡು ನೋಡ್ರಿ, ಎಕ್ಸ್ ಬಾರ್ ಈಕ್ವಲ್ ಟು ಸರಾಸರಿ ಕಂಡುಹಿಡ್ಬೇಕಾದ ಫಾರ್ಮುಲಾ ಅದು ನಮಗೆ X bar equal to summation F I X I divide by summation F I. Formula ಮಾತ್ರ ಕಂಪಲ್ಸರಿ ಬರ್ರಿ, ಇದಕ್ಕೆ ಅರ್ಧ ಮಾರ್ಕ್ಸ್ ಇದ್ದೇ ಇರ್ತದೆ, ಹೌದಾ? ಅದಕ್ಕೆ ಮೇನ್ ಇಂಪಾರ್ಟೆಂಟ್ ಇದು, ಹೌದಾ? ಇದು ಮ್ಯಾಲೆ ಇಟ್ಕೊಂಡು ಜೀರೋ ಜೀರೋ ಕ್ಯಾನ್ಸಲ್ ಮಾಡಿರಿ. ಎರಡು ಒಂದಲೇ ಎರಡು ಮೂರಲೇ ಆರು, ಏಳರದಾಗ ಆರು ಹೋದ್ರೆ ಇಲ್ಲಿ ಒಂದು ಉಳಿತದ, ಹದಿನಾರು ಆಯಿತು, ಎರಡು ಎಂಟ್ಲೆ ಹದಿನಾರು, ಮೂವತ್ತೆಂಟು ಆನ್ಸರ್. ಇದು ಮೂರು ಮಾರ್ಕ್ಸಲ್ಲಿ ಕೇಳ್ತಕ್ಕಂಥ ಕ್ವಶನ್, ಇಂಪಾರ್ಟೆಂಟ್ ಆಗಿರ್ತದೆ, ಭಾಳ ಇಂಪಾರ್ಟೆಂಟ್ ಅದು. ತ್ರೀ ಮಾರ್ಕ್ಸ್ ಫಿಕ್ಸ್ ನಿಮಗೆ, ಹೌದಾ? ತ್ರೀ ಮಾರ್ಕ್ಸ್ ನಾ ತೊಗೊಂಡೇ ತೊಗೋತೀನಿ ಅಂತಕ್ಕಂಥದ್ದು ಪರ್ಫೆಕ್ಟ್ ಆದರೆ ಇದು ಕ್ವಶನ್. ಯಾವುದೇ ಕ್ವಶನ್ ಕೊಡಲ್ರಿ, ಪರ್ಫೆಕ್ಟಾಗಿ ಮಾಡ್ತೀನಿ. ಇದು ಏನೇ ಕೊಟ್ರು ಕೂಡ ನಾ ಆ್ಯಡ್ ಮಾಡಿ ಕ್ಯಾನ್ಸಲ್ ಮಾಡೋಕ್ಕೆ ಬರಬೇಕು ನಿಮಗೆ ಫಸ್ಟ್. ಇದೊಂದು ಗೊತ್ತಿದ್ರೆ ಮ್ಯಾಥಮೆಟಿಕ್ಸ್ದಾಗ ಎಲ್ಲನೂ ಬರ್ತದೆ, ಹೌದಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪ್ರಶ್ನೆ ಹನ್ನೆರಡು, ಭಾಗ ಪ್ರಮಾಣ ಸೂತ್ರ ಅಂತದ, ಹೌದಾ? ಈ ಭಾಗ ಪ್ರಮಾಣ ಸೂತ್ರ ಯೂಸ್ ಮಾಡಿ ಕಂಡು ಹಿಡಿತಕ್ಕಂಥದ್ದು ಏನಪ್ಪ ಅಂದರೆ ರೇಷಿಯೋ ಕೊಟ್ಟಿರ್ತಾರೆ, ಅನುಪಾತದ ಕೊಟ್ಟರು ಅಂತಂದರೆ ಫಿಕ್ಸ್ ಆಗಿ ಕ್ವಶ್ ಫಾರ್ಮುಲಾ ಇದೇ ಯೂಸ್ ಮಾಡ್ಬೇಕು. ಅನುಪಾತ ಅಂತ ಇರ್ತದೆ, ಇದು ಎಮ್ ಒನ್ ಎಮ್ ಟು ಅಂತ ಇರ್ತದೆ, ಹೌದಾ? ಎರಡು ವ್ಯಾಲ್ಯೂಗಳು ಕೊಟ್ಟಿರ್ತಾರೆ ನಮ್ಗೆ ಆಲ್ರೆಡಿ. ಬಿಂದುಗಳು ಇವೇನೋ ನಾಲ್ಕು ಕಮ ಮೈನಸ್ ಮೂರು, ಎಂಟು ಕಮ ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡಗಳನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯರಿ ಅಂತ ಕೇಳ್ತಾರೆ. ನಿರ್ದೇಶಾಂಕ ಕಂಡುಹಿಡಿಬೇಕಾಯ್ತಪ್ಪ ಅಂದ್ರೆ ನಮ್ಗೆ ಭಾಗ ಪ್ರಮಾಣ ಸೂತ್ರ ಗೊತ್ತದ ನಮಗೆ. X comma Y equal to M one X two plus M two X one, one two two one, ಉಲ್ಟಾ ಬರ್ರಿ ಇಷ್ಟೇ ಸಿಂಪಲ್ ಆಗಿ ಒನ್ ಟು ಟೂ ಒನ್ ಹಿಂಗೆ ಎಮ್ ಎಕ್ಸ್ ಎಮ್ ಎಕ್ಸ್, ಇಲ್ಲಿ ಎಮ್ ವೈ ಎಮ್ ವೈ ಬರ್ದು one two two one one two two one ಹಿಂಗೆ ಹಿಂಗೆ ಅಂದ್ರೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ ಅರ್ಥ. ಎಮ್ ಈ ಕಡೆ ಫಸ್ಟ್ ಎಕ್ಸ್ ಎಕ್ಸ್ ಇರ್ತಾವೆ, ಈ ಕಡೆ ವೈ ವೈ ಇರ್ತಾವೆ. ಫಸ್ಟ್ ಏನಿಲ್ಲ ಎಮ್ ಎಕ್ಸ್ ಎಮ್ ಎಕ್ಸ್ ಬರೀರಿ, ಎಮ್ ವೈ ಎಮ್ ವೈ ಬರ್ರಿ, one two two one one two two one ಅಂತ ಬರೀರಿ, ಕನ್ಫ್ಯೂಸ್ ಆಗಲ್ಲ, ಹೌದಾ? ಯಾವಾಗ ಟೂ ಬರ್ತದೆ ಯಾವಾಗ ಒನ್ ಬರ್ತದೆ ಇದು ಕನ್ಫ್ಯೂಸ್ ಸ್ಟಾರ್ಟ್ ಆಗ್ತದೆ. ಕನ್ಫ್ಯೂಸ್ ಆಗ್ಬಾರ್ದು ಅಂತಂದ್ರೆ ಈ ಥರ ನೀವು ನೆನ್ಪಿಟ್ಕೋರಿ. ತೆಳಗಿಂದ M one plus M two M one plus M two serial ನಂಬರೇ ಇರ್ತಾವೆ. ತೆಳಗೆ M one M two M one M two ಇವೆಲ್ಲ ಏನಿರ್ತಾವೆ ಅಂತಂದರೆ ರೇಷಿಯೋ ಅನುಪಾತದಲ್ಲಿ ಕೊಟ್ಟಿದ್ದು ನೀವು ನಂಬರ್ ಬರಿಬೇಕಾಗಿರ್ತದೆ. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಎಕ್ಸ್ ಕಾಮ ವಾಯ್ ಅಂತಂದರೆ ಇದು ಫೋರ್ ಕಾಮ ಮೈನಸ್ ತ್ರೀ ಫಸ್ಟಿಂದು ಎಕ್ಸ್ ಕಾಮ ಇದು ನೋಡ್ರಿ ಇಲ್ಲದ, ಆಮ್ಯಾಗೆ ಏಟ್ ಎರಡು ಬ್ರ್ಯಾಕೆಟ್ ಕೊಟ್ಟಿದ್ದು ಬಿಂದುಗಳನ್ನು ಎದು ಮತ್ತು ಬಿದು ಬಿಂದುಗಳು ಬರ್ಕೋಬೇಕು. ಬರ್ಕೊಂಡು ಇವಕ್ಕೆ ಏನಪ್ಪ ಅಂದರೆ X one Y one X two Y two ಬರ್ಕೋರಿ. ರೇಷಿಯೋದಾಗಿದ್ದಾಗ M one M to ಬರ್ಕೋಬೇಕು. Next ನೋಡ್ರಿ ಇಲ್ಲಿ ಎಕ್ಸ್ ಒನ್ ವೈ ಒನ್ ಗೊತ್ತಾಯ್ತು ನಮ್ಗೆ, ಎಕ್ಸ್ ಟು ವೈ ಟು ಗೊತ್ತಾಯ್ತು. ಜಸ್ಟ್ ಏನಪ್ಪ ಅಂದರೆ ಫಾರ್ಮುಲಾ ಗೊತ್ತದ ನಮಗೆ, ಹೌದಾ? ಈ ಫಾರ್ಮುಲಾ ಸಬ್ಸ್ಟಿಟ್ಯೂಟ್ ಮಾಡ್ಬೇಕು. ಎಮ್ ಒನ್ ಅಂತಂದರೆ ತ್ರೀ ಅದ, ಎಕ್ಸ್ ಟು ಅಂತಂದ್ರೆ ಏಟ್ ಅದ, ಪ್ಲಸ್ ಹಾಕ್ರಿ. ಎಮ್ ಟು ಅಂತಂದ್ರೆ ಇಲ್ಲ ನೋಡಿ ಎಮ್ ಟು ಅಂದ್ರೆ ಒನ್ ಅದ, ಒನ್ ಬರೀರಿ. ಎಕ್ಸ್ ಒನ್ ಅಂತಂದ್ರೆ ಇಲ್ಲ ನೋಡ್ರಿ ಎಕ್ಸ್ ಒನ್ ಫೋರ್ ಅದ, ಹೌದಾ? ನೆಕ್ಸ್ಟ್ ಇಲ್ಲಿ next M one M one ಅಂತಂದ್ರೆ ಏನದ ಹೇಳ್ರಿ, ಎಮ್ ಒನ್ ಅಂದರೆ ಇಲ್ಲ ನೋಡಿ ತ್ರೀ ಬರೀರಿ. ವೈ ಟು ಅಂತಂದ್ರೆ ಇಲ್ಲದ ಫೈವ್ ಬರೀರಿ, ಪ್ಲಸ್ ಹಂಗೆ ಬರ್ಕೋರಿ. ಎಮ್ ಟು ಅಂತಂದರೆ ಇಲ್ಲದ ಒನ್, ಆಮೇಲೆ ವೈ ಒನ್ ವೈ ಒನ್ ಅಂದರೆ ಮೈನಸ್ ತ್ರೀ ಮೈನಸ್ ತ್ರೀ ಬ್ರ್ಯಾಕೆಟ್ದಾಗ ಬರ್ಕೋರಿ. ಆಮೇಲೆ ಎಮ್ ಒನ್ ಅಂತ ಎಮ್ ಟು ಗೊತ್ತದ, three plus one three plus one just okay. ಇಷ್ಟು ಮೇನ್ ಇಂಪಾರ್ಟೆಂಟ್. ಇಷ್ಟು ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಿಮ್ಗೆ ಇಲ್ಲಿ ತನಕ ಟೂ ಮಾರ್ಕ್ಸ್ ಸಿಕ್ಕಿರ್ತದೆ, ಹೌದಾ? ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಎರಡು ಟೂ ಏಟ್ ತ್ರೀ ಏಟ್ಸ ಇಲ್ಲಿನೂ ಮಾರ್ಕ್ಸ್ ಇರ್ತದೆ, ತ್ರೀ ಏಟ್ಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರು, ಹೌದಾ? ಜಸ್ಟ್ ವ್ಯಾಲ್ಯೂ ತುಂಬಿ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಸಿಂಪ್ಲಿಫಿಕೇಷನ್ ಮಾಡಿದ್ರೆ ಇಲ್ಲಿ ತನಕ ಇವು ಮೂರು ಸ್ಟೆಪ್ ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಮೂರು ಐದಲೇ ಮೂವತ್ತೈದು ನೋಡು, ಮೂರು ಐದಲೇ ಅಥವಾ ಐದು ಮೂರಲೆ ಹದಿನೈದು, ಪ್ಲಸ್ ಮೈನಸ್ ಏನಾಗಿರುತ್ತೆ ಮೈನಸ್. ಇಲ್ಲಿ ಇಂಪಾರ್ಟೆಂಟ್ ನೋಡ್ರಿ, ಪ್ಲಸ್ ಮೈನಸ್ ನೋಡಂಗಿಲ್ಲ, ಪ್ಲಸ್ ಮೈನಸ್ ಮೈನಸ್ ಆಗಿರುತ್ತೆ. ಮೂರು ಒಂದಲೇ ಮೂರು. ಯಾವಾಗ ಭೀ ನೋಡ್ರಿ ಎರಡು ಪ್ಲಸ್ ಇದ್ದರೆ ಕೂಡ್ಸ್ರಿ, ಹೌದಾ? ಇಪ್ಪತ್ನಾಲ್ಕರದ ನಾಲ್ಕು ಕೂಡ್ಸ್ರಿ ಎಂಟು, ಇಪ್ಪತ್ತೆಂಟು ಆಯಿತು. ಹದಿನೈದರದ ಮೂರು ಕಳಿಬೇಕು, ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. ಕಳೆದಾದ ನಂತರ ದೊಡ್ಡವರು ಈಗ ರೆಸ್ಪೆಕ್ಟ್ ಕೊಡಬೇಕು, ಅದಕ್ಕೆ ದೊಡ್ಡದು ಸೈನ್ ಬರಿಬೇಕಿಲ್ಲಿ. ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಟ್ಟರೆ ಮಾತ್ರ ಮೆಥಮೆಟಿಕ್ಸ್ ಬರ್ತದೆ. ಹದಿನೈದರ ಮೂರು ಕಳೆದ್ರೆ ಎಷ್ಟು ರೀ? ಹನ್ನೆರಡು. ನಾಲ್ಕು ಒಂದಲೇ ನಾಲ್ಕು ಮೂರಲೇ, ಹೌದಾ? ಇದು ನಾಲ್ಕು ಒಂದಲೇ ನಾಲ್ಕು ಏಳು ಇಪ್ಪತ್ತೆಂಟು, ಏಳು ಕಾಮ ಮೂರಾಯಿತು, ಹೌದಾ? ಇಷ್ಟೇನಪ್ಪ ಅಂತಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತ್ರೀ ಮಾರ್ಕ್ಸ್ ಕ್ವಶನ್ಸ್ ಇವೆಲ್ಲ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪ್ರಶ್ನೆ ಹದಿಮೂರು ನೋಡ್ರಿ. ಪ್ರಮೇಯ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ ಪ್ರಮೇಯಗಳು, ಹೌದಾ? ಮೂರು ಮಾರ್ಕ್ಸ್ ಮತ್ತು ನಾಲ್ಕು ಮಾರ್ಕ್ಸ್ನಲ್ಲಿ ಕೇಳ್ತಕ್ಕಂಥ ಪ್ರಮೇಯ ಭಾಳ ಇಂಪಾರ್ಟೆಂಟ್. ಇವು ಫಿಕ್ಸ್ ಕ್ವಶನ್ ರೀ, ಇವೇನು ಚೇಂಜ್ ಮಾಡಲ್ಲ ಇಲ್ಲಿ, ಯಾವ ನಂಬರ್ ಚೇಂಜ್ ಮಾಡೋದಿರಲ್ಲ, ಏನೂ ಇರಲ್ಲ, ಫಿಕ್ಸ್ ಆಗಿರ್ತಕ್ಕಂಥದ್ದು ಸೇಮ್ ಬರೆಯೋದಿರ್ತದೆ. ಇವು ಪರ್ಫೆಕ್ಟ್ ಮಾಡ್ಕೋರಿ, ಏಳು ಮಾರ್ಕ್ಸ್ ಆಗಿರ್ತಾವೆ ನಿಮ್ಗೆ. ನಾಲ್ಕು ಮಾರ್ಕ್ಸ್ ಒಂದು ಥಿಯರಮ್ ಇರ್ತದೆ, ಮೂರು ಮಾರ್ಕ್ಸ್ ಒಂದು ಥಿಯರಮ್ ಇದ್ದೇ ಇರ್ತದೆ ಅಂದ ಬಳಕ ಅವೆರಡು ಪರ್ಫೆಕ್ಟ್ ಮಾಡಿಬಿಟ್ರಿಯಪ್ಪ ಅಂದ್ರೆ ಏಳು ಮಾರ್ಕ್ಸ್ ಫಿಕ್ಸ್ ಆಗಿಬಿಡ್ತದಲ್ಲ, ಅದು ಮೇನ್ ಇಂಪಾರ್ಟೆಂಟ್ ಆಗಿ, ಹೌದಾ? ಇವಿಲ್ಲೇನು ಚೇಂಜ್ ಆಗಲ್ಲ, ಯಾವ ಸ್ಟೇಜೇ ಇರ್ತದೆ, ಹೌದಾ? ಇದ್ರಾಗ ಏನು ಚೇಂಜ್ ಮಾಡ್ತಾರೆ ಏನ್ರಿ ಸರ್? ಏನು ಚೇಂಜ್ ಮಾಡಲ್ಲ, ಯಾವ ಥ ರೀತಿಯಾಗಿ ಬರೀಬೇಕಾಗಿರ್ತದೆ. ಜಸ್ಟ್ ನೀವೇನಪ್ಪ ಅಂತಂದರೆ ಸ್ಟೇಟ್ಮೆಂಟ್ ಅಟ್ ನೆನ್ಪಿಟ್ಕೊಂಡು ಹೋಗ್ರಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಇದು ಮೂರು ಮಾರ್ಕ್ಸಲ್ಲಿ ಫಿಕ್ಸ್ ಇಂಪಾರ್ಟೆಂಟ್ ಇರ್ತಕ್ಕಂಥ ಥಿಯರಮ್ ಇದು. ತ್ರೀ ಮಾರ್ಕ್ಸಲ್ಲೇ ಕೇಳ್ತಾರೆ ಇದು. ಬಾಹ್ಯ ಬಿಂದುವಿನ ಅಂತಂದರೆ ಬಾಹ್ಯ ಬಿಂದು ಅಂತಂದರೆ ಹೊರಗಿನ ಬಿಂದು ನೋಡ್ರಿ, ಸರ್ಕಲ್ ಬಿಟ್ಟು ಹೊರಗಿರ್ತಕ್ಕಂಥದಕ್ಕೆ ಬಾಹ್ಯ ಬಿಂದು ಅಂತ ಕರೀತಾರೆ. ಈ ಬಿಂದುವಿನಿಂದ ಈ ವೃತ್ತಕ್ಕೆ ಎಳೆದಂಥ ಸ್ಪರ್ಶಕ ಅಂತ ಕರಿತಾರೆ ಇವಕ್ಕೆಲ್ಲ. ಈ ಸ್ಪರ್ಶಕಗಳು ಏನಾಗಿರ್ತಾವ ಅಂತಂದರೆ ಸಮನಾಗಿರ್ತಾವ ಅಂತ ಪ್ರೂವ್ ಮಾಡ್ಬೇಕು ನಾವು. ಎರಡು ಸಮನಾಗಿರ್ತಾವ. ಹ್ಯಾಂಗೆ ಸಮನಾಗಿರ್ತಾವ ಅಂತ ಪ್ರೂಫ್ ಬೇಕಲ್ಲ ನಮ್ಗೆ, ಹೌದಾ? ಅದಕ್ಕಾಗೋಸ್ಕರ ಪ್ರೂಫ್ ಹ್ಯಾಂಗೆ ಬರಿಬೇಕಪ್ಪ ಅಂದ್ರೆ ಫಸ್ಟ್ ಏನೇನು ಇರ್ತದೆ ಥಿಯರಮ್ ಅಂದರೆ ಏನಿರಬೇಕು, ಸ್ಟೆಪ್ ಯಾವ್ಯಾವ ಇರಬೇಕು, ನಾಲ್ಕು ಸ್ಟೆಪ್ ನೆನ್ಪಿಟ್ಕೋರಿ. ದತ್ತ, ಸಾಧನೀಯ, ರಚನೆ, ಸಾಧನೆ ಅಂತೇಳಿ. ಎಷ್ಟು? ದತ್ತ, ಸಾಧನೀಯ, ರಚನೆ, ಸಾಧನೆ, ಹೌದಾ? ನಾಲ್ಕು ನಾಲ್ಕು ಸ್ಟೆಪ್ ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. ದತ್ತದಾಗ ಏನಪ್ಪ ಅಂದರೆ ಚಿತ್ರದಲ್ಲಿ ಇರ್ತಕ್ಕಂಥದ್ದು ಫಸ್ಟ್ ಬರ್ಕೊಂಡ್ರೆ ಅದು ದತ್ತ. ಜೀರೋ ವೃತ್ತ ಕೇಂದ್ರ, ಇದು ಜೀರೋ ಎಂಬುದೇನಪ್ಪ ವೃತ್ತ ಕೇಂದ್ರ. ಪಿ ಬಾಹ್ಯ ಬಿಂದು ಅಂತ ಬರೆದೆವು. ಪಿ ಕ್ಯೂ ಮತ್ತು ಪಿ ಆರ್ ಏನಪ್ಪ ಅಂದರೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು, ಬಾಹ್ಯ ಬಿಂದುವಿನಿಂದ ಹೊರಗಿನಿಂದ ಎಳೆದಕ್ಕಂಥ ಸ್ಪರ್ಶಕಗಳು ಅಂತ ಅರ್ಥ. ಇವು ಸಾಧನೆಯೊಳಗೆ ಏನು ಬರೀಬೇಕಂದ್ರೆ ನಾವು ಏನು ಸಾಧಿಸಕ್ಕೆ ಹೊರಟಿವಿ, ಪಿ ಕ್ಯೂ ಮತ್ತು ಪಿ ಆರ್ ಏನವ ಎರಡು ಈಕ್ವಲ್ ಅವ ಅಂತ ಸಾಧನೀಯ ನಾವು ಏನು ಮಾಡಕ್ಕೆ ಹೊರಟಿವಿ ಅದನ್ನು ಇಲ್ಲಿ ಸಾಧನೆಯೊಳಗೆ ಇರಬೇಕು, ನಾವು ಸಾಧಿಸಕ್ಕೆ ಏನು ಹೊರಟಿವಿ ಅಂತ ಇರ್ತಕ್ಕಂಥದ್ದು. ರಚನೆ ಒಳಗೆ ಏನು ಬರಿಬೇಕು ಅಂತಂದರೆ ಓ ಪಿ, ಓ ಕ್ಯೂ ಮತ್ತು ಓ ಆರ್ಗಳನ್ನು ಎಳೆಯಿರಿ. ನಾವು ಇಲ್ಲಿ ರಚನೆದಾಗ ಮಾಡ್ಕೊಂಡಿರ್ತೀವಿ, ಇಲ್ಲ ನೋಡ್ರಿ, ಓ ಕ್ಯೂ ಓ ಆರ್ ಇದೊಂದು ನಾವು ಡ್ಯಾಶ್ ಡ್ಯಾಶ್ ಮೂರು ಲೈನ್ ಅವ, ಈ ಮೂರು ಲೈನ್ ರಚನೆದಾಗ ಬರಿಬೇಕು ಅಂತಕ್ಕಂಥದ್ದು ತಲೆಯಾಗಿರಲಿ. ನಾವು ಡ್ಯಾಶ್ ಡ್ಯಾಶ್ ಹಾಕಿವೆಲ್ಲ ಇವು ರಚನೆ ಓ ಕ್ಯೂ ಓ ಆರ್ ಇವು ಸೇರಿಸಿ ಅಂತಂದಂಗೆ ಸೇರಿಸಿದೆ, ಅಥವಾ ಓ ಆರ್ಗಳನ್ನು ಎಳೆಯಿರಿ, ಎಳೆದೆವು, ಹೌದಾ? ಸಾಧನೆ ಅಂತ ಅಂತ ಬತ್ತಂದ್ರೆ ಎರಡು ತ್ರಿಭುಜ ಆಗ್ಯಾವ ಇಲ್ಲಿ, ಹಿಂಗೊಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅವ ಇವು, ತೊಂಬತ್ತು ಡಿಗ್ರಿ ಇರ್ತಕ್ಕ ಲಂಬ ಕೋನ ತ್ರಿಭುಜಗಳಾಗ್ಯಾವ ಇಲ್ಲಿ, ಹೌದಾ? ಈ ಲಂಬ ಕೋನ ತ್ರಿಭುಜಗಳು ಎರಡು ಸರ್ವಸಮ ಅವ ಇಲ್ಲ ನೋಡ್ರಿ. ಯಾವ ರೀತಿ ಸರ್ವಸಮ ಅಂತಂತ ಅನ್ಬೇಕಂತಂದ್ರೆ ಅದು ಕಂಡೀಷನ್ ಇರ್ತದೆ. ಏನು ಅಪ್ಪ ಅಂತಂದರೆ ಎರಡು ಮೂರು ಕಂಡೀಷನ್ ಇರ್ಬೇಕು ಅದಕ್ಕೆ. ಇಲ್ಲಿ ನೋಡ್ರಿ ತ್ರಿಭುಜ ಓ ಕ್ಯೂ ಪಿ, ಇಲ್ಲ O Q P O R P ಎರಡು ತ್ರಿಭುಜಗಳು ಬರ್ದೆವು.
ಈ ತ್ರಿಭುಜಗಳಲ್ಲಿ ಓ ಕ್ಯೂ ಮತ್ತು ಓ ಆರ್ ನೋಡ್ರಿ, ಓ ಕ್ಯೂ ಮತ್ತು ಓ ಆರ್ ಏನಾಗಿರ್ತಾವಲ್ರಿ, ಒಂದೇ ವೃತ್ತದ ತ್ರಿಜ್ಯಗಳು ಸಮನಾಗಿರ್ತವೆ. ಇವು ಎರಡು ಯಾಕೆ ಸಮ ಆಗಿರ್ತಾವ? ಈ ತ್ರಿಭುಜದ ಬಾಹು ಈ ತ್ರಿಭುಜದ ಬಾಹು ಸಮ ಆದಂಗೆ ಆಯ್ತಾ? Next O P equal to O P ನೋಡ್ರಿ, ಇವೆರಡು ತ್ರಿಭುಜಗಳಕ್ಕೆ ಇದು ಕಾಮನ್ ಆಗಿರ್ತದ. ಇದು ಇದ್ರೆ ಲೈನ್ ಎರಡು ಕಡೆ ಈಕ್ವಲ್ ಆಗಿರ್ತದೆ. ಅದಕ್ಕೆ ಓ ಪಿ ಈಕ್ವಲ್ ಟು ಇದು ಸಾಮಾನ್ಯ ಬಾಹು ಅಂತ ಕರಿತಾವೆ, ಹೌದಾ? ನೆಕ್ಸ್ಟ್ ಎಂಗಲ್ ಓ ನೋಡ್ರಿ, ಎಂಗಲ್ ಏನಪ್ಪ ಅಂತಂದರೆ O Q equal to O R ಆಯಿತು. ಒಂದೇ ವೃತ್ತದ ಇವೇನವ ತ್ರಿಜ್ಯಗಳು ಓ ಕ್ಯೂ ಮತ್ತು O R. O P equal to O P ಅಂದ್ರೆ ನಡಬರ್ಕಿನ ಲೈನ್ ಏನದಲ್ಲ ಅದು ಸಾಮಾನ್ಯ ಬಾಹು ಆಗಿರ್ತದೆ. ಈಗ ಓ ಕ್ಯೂ ಪಿ ಮತ್ತು ಓ ಆರ್ ಪಿ, ಕ್ಯೂ ಮತ್ತು ಆರ್ ಏನಾಗಿರ್ತಾವ ಅಂತಂದರೆ ಅವು ತೊಂಬತ್ತು ಡಿಗ್ರಿನೇ ಆಗಿರ್ತಾವೆ. ಯಾಕೆ ಈಕ್ವಲ್ ಅವು ತೊಂಬತ್ತು ಡಿಗ್ರಿ ಹೆಂಗಿರ್ತಾವ ಅಂತಂದರೆ ಇಲ್ಲಿ ನೋಡ್ರಿ, ಇವು ತೊಂಬತ್ತದ, ಇದನ್ನು ತೊಂಬತ್ತದ. ಎಂಗಲ್ಗಳು ಸಮ, ಅದು ಬಾಹುಗಳು ಸಮ ಆಯಿತು. ಎರಡು ಬಾಹುಗಳು ಸಮ, ಒಂದು ಎಂಗಲ್ ಸಮ ಇದ್ದಾಗ ಏನಂತ ಹೇಳ್ತೀವಿ ಅದಾಗ ಈ ಪ್ರಮೇಯಕ್ಕೆ ಏನಂತೀವಿ ಅಂತ ಎರಡು ತ್ರಿಭುಜಗಳು ಏನಾಗಿರ್ತಾವ? ಸರ್ವಸಮ ತ್ರಿಭುಜ ಲಂಬಕೋನ. ನೋಡಿ, ಸರ್ವಸಮ ತ್ರಿಭುಜ ಅನ್ಬೇಕಾಯ್ತು ಅಂತಂದ್ರೆ ಎರಡು ಬಾಹುಗಳು ಸಮ ಆಗಿರಬೇಕು, ಒಂದು ಕೋನ ಸಮ ಆಗಿದ್ರೆ ಮಾತ್ರ ಅವಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಸರ್ವಸಮ ತ್ರಿಭುಜಗಳು ಅಂತ ಕರಿತೀವಿ. ಇಲ್ಲಿ ಏನು ಸಾಧನೆಯೊಳಗೆ ಏನು ಬರಿತೀವಿ ಅಂತ ಜಸ್ಟ್ ನಾವು ಸರ್ವಸಮ ತ್ರಿಭುಜದ ನಿಯಮಗಳು ಬರೆದೀವಿ ಅಷ್ಟೇ, ಇಲ್ಲಿ ಮತ್ತೇನು ಬರ್ದಿಲ್ಲ, ಹೌದಾ? ಲಂಬಕೋನ ವಿಕಿರಣ ಬಾಹು, ಹೌದಾ? ಲಂಬಕೋನ ತ್ರಿಭುಜದ ವಿಕರ್ಣ ಬಾಹು ಅಂತ ಕರೀತಾರೆ, ಇದು ಲಂಬ ವಿ ಬಾಹು ಅಂತಂತಂದ. There four ಅವಾಗ ಇಲ್ಲಿ ನೋಡ್ರಿ, ಸರ್ವಸಮ ತ್ರಿಭುಜ ಆದ ಬಳಿಕ ಉಳಿದ ಎರಡು ಬಾಹುಗಳ ಏನಾಗಿರ್ತಾವ? ಅವೆರಡು ಬಾಹುಗಳು ಕೂಡ ಏನಾಗಿರ್ತಾವ? P Q equal to P R, ಅದನ್ನು ಏನಾಗಿರ್ತವೆ? ಸಮನಾಗಿರ್ತದ. ಸೊ there four ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಏನಾಗಿರ್ತಾವ ಅಂತಂದರೆ ಸಮನಾಗಿರುತ್ತವೆ ಅಂತ ಪ್ರೂವ್ ಮಾಡಿ ತೋರಿಸಿದೆವು. ಓಕೆನಾ? ಎಷ್ಟು ಆಗಿತ್ತು ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಮನ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಥೇರಮ್ ಅದ, ಆ ಥೇರಮ್ ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳು.